ನಮಸ್ತೆ ಗೆಳೆಯರೆ, ನೀವು ನೋಡ್ತಾ ಇದ್ದೀರಾ Halli Haida YouTube ಚಾನಲ್. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ರೈತರು ತಮ್ಮ ಬೆಳೆಸಾಲ ಮನ್ನಾ ಆಗಿರುವಂಥ ವರದಿಯನ್ನು ಅಥವಾ ನಿಮ್ಮ ಹಳ್ಳಿಗಳಲ್ಲಿ ಯಾವ ರೈತರದು ಬೆಳೆಸಾಲ ಮನ್ನಾ ಆಗಿದೆ ಎಂಬುದನ್ನು ಚೆಕ್ ಮಾಡಿಕೊಳ್ಳಲು ರಾಜ್ಯ ಸರ್ಕಾರ ಹೊಸ ವೆಬ್ಸೈಟ್ ಲಿಂಕನ್ನು ಬಿಡುಗಡೆ ಮಾಡಿದೆ. ಅದರಲ್ಲಿ ನೀವು ನಿಮ್ಮ ಫೋನಿನಲ್ಲಿ ಅತಿ ಸರಳವಾಗಿ ಯಾವ ರೈತರದು ಯಾವ ವರ್ಷ ಬೆಳೆಸಾಲ ಮನ್ನಾ ಆಗಿದೆ, ಯಾವ ರೈತರದು ಇನ್ನೂವರೆಗೂ ಕೂಡ ಬೆಳೆಸಾಲ ಮನ್ನಾ ಆಗಿಲ್ಲ, ಬೆಳೆಸಾಲ ಮನ್ನಾ ಆಗದೇ ಇರುವುದಕ್ಕೆ ಕಾರಣವನ್ನು ಕೂಡ ಅವರು ಅದರಲ್ಲಿ ತೋರಿಸಿಕೊಟ್ಟಿದ್ದಾರೆ. ಅದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೀವು ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದು ಎಂಬುದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸಿಕೊಡ್ತಾ ಇದ್ದೀನಿ. ಆದ್ರಿಂದ ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿ ಮತ್ತು ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ್ಗಕ್ಕೂ ಕೂಡ ಶೇರ್ ಮಾಡಿರಿ. ಅದರ ಜೊತೆಗೆ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬನ್ನಿ ಗೆಳೆಯರಿ, ವಿಡಿಯೋನ ಶುರು ಮಾಡೋಣ. ಇದು ಮಾಹಿತಿ ಕಣಜ dot Karnataka dot G O V dot in ಅನ್ನೋ ಅಧಿಕೃತವಾದಂಥ ವೆಬ್ಸೈಟ್ ಐತಿ. ಇದನ್ನು ಸ್ವತಃ ರಾಜ್ಯ ಸರ್ಕಾರವೇ ಬಿಡುಗಡೆ ಮಾಡಿರುವಂಥ ಲಿಂಕ್ ಆಗಿರ್ತೈತಿ. ಇದರಲ್ಲಿ ನಿಮ್ಮ ರಾ ಹಳ್ಳಿಗಳ ಸಂಪೂರ್ಣ ಯಾವ ರೈತರದು ಬೆಳೆಸಾಲ ಮನ್ನಾ ಆಗಿದೆ, ಯಾವ ರೈತರದು ಇನ್ನೂ ಆಗಿಲ್ಲ, ಆಗದೇ ಇರುವುದಕ್ಕೆ ಕಾರಣ ಎಲ್ಲ ಮಾಹಿತಿಯನ್ನು ಇಲ್ಲಿ ತೋರಿಸ್ಕೊಡ್ತಾರೆ. ಇಲ್ಲಿ ಮೊದಲಿಗೆ ಈ ರೀತಿಯಾದ ಪೇಜ್ ಓಪನ್ ಆಕತಿ. ಈ ವೆಬ್ಸೈಟ್ ಲಿಂಕನ್ನು ಕೂಡ ನಾನು ವಿಡಿಯೋ ಕೆಳಗೆ ಕೊಟ್ಟಿರ್ತಾನೆ. ಅಲ್ಲಿಂದ ಓಪನ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದ ಪೇಜ್ ಓಪನ್ ಆಕತಿ. ಇಲ್ಲಿ ಓಪನ್ ಆದ ತಕ್ಷಣ ಇಲ್ಲಿ ನೋಡ್ಬೋದು, ಕಂದಾಯ ಇಲಾಖೆ ಸೇವೆಗಳು ಅಂತ ಕಾಣ್ತಾ ಇದೆ. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದ ಮತ್ತೆ ಪೇಜ್ ಓಪನ್ ಆಕತಿ. ಇಲ್ಲಿ ಆರ್ ಸಿ ಟಿಯನ್ನು ವೀಕ್ಷಿಸಿ, ಗ್ರಾಮ ನಕ್ಷೆಯನ್ನು ಡೌನ್ಲೋಡ್ ಮಾಡಿ, ಭೂಮಿ ರೂಪಾಂತರ ವರದಿ, ರೂಪಾಂತರ ಸಾರಾಂಶ ವರದಿ ವೀಕ್ಷಣೆ ಅಂಥೇಳಿ ಹೀಗೆ ಅನೇಕ ಆಪ್ಷನ್ಗಳು ಕೂಡ ಇಲ್ಲಿ ತೋರಿಸ್ತತಿ. ಇಲ್ಲಿ ನೋಡ್ಬೋದು, ವಾಣಿಜ್ಯ ಬ್ಯಾಂಕ್ ಬ್ಯಾಂಕಿಗಾಗಿ ಸಾಲ ಮನ್ನಾ ವರದಿ ಅಂಥೇಳಿ, ಇನ್ನೊಂದು ಪ್ರಾಥಮಿಕ ಕೃಷಿ ಸಹಕಾರ ಸಂಘಗಳ ಸಾಲ ಮನ್ನಾ ವರದಿ ಅಂಥೇಳಿ ಇಲ್ಲಿ ಎರಡು ಆಪ್ಷನ್ಗಳನ್ನು ಬಿಟ್ಟಿದ್ದಾರೆ. ಮೊದಲನೇದಂದರೆ ನೀವೇನಾದರೂ ವಾಣಿಜ್ಯ ಬ್ಯಾಂಕ್ಗಳಾದಂತಹ ಯೂನಿಯನ್ ಬ್ಯಾಂಕ್ ಆಗಿರ್ಬೋದು, ಕೆನರಾ ಬ್ಯಾಂಕ್ ಆಗಿರ್ಬೋದು, ಯಾವುದೇ ವಾಣಿಜ್ಯ ಬ್ಯಾಂಕ್ಗಳಲ್ಲಿ ಸಾಲವನ್ನು ಪಡೆದಿದ್ರಂದ್ರೆ ಅಂತಲ್ಲಿ ಸಾಲ ಮನ್ನಾ ಆಗಿದೆ ಇಲ್ಲ ಎಂಬುದನ್ನು ಚೆಕ್ ಮಾಡಿಕೊಳ್ಳಲು ಮೊದಲನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊರಿ. ನೀವೇನಾದರೂ ಸಹಕಾರ ಪ್ರಾಥಮಿಕ ಕೃಷಿ ಸಂಘಗಳು ಏನಿರ್ತಾವಲ್ಲ ಅಂತಲ್ಲಿ ಏನಾದರೂ ಸಾಲವನ್ನು ಪಡೆದಿದ್ರಂದ್ರೆ ಅಲ್ಲಿ ಮನ್ನಾ ಆಗಿದೆ ಇಲ್ಲ ಎಂಬುದನ್ನು ಚೆಕ್ ಮಾಡಿಕೊಳ್ಳಲು ಎರಡನೇ ಆಪ್ಷನನ್ನು ಕ್ಲಿಕ್ ಮಾಡ್ಕೊರಿ. ಈಗ ನಾನು ವಾಣಿಜ್ಯ ಬ್ಯಾಂಕ್ನಲ್ಲಿ ಸಾಲ ಮನ್ನಾ ವರದಿ ಮೇಲೆ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದ ಪೇಜ್ ಓಪನ್ ಆಕತಿ. ಅಲ್ಲೂ ಕೂಡ ಸಹಕಾರ ಸಂಘಗಳ ಮನ್ನಾ ವರದಿ ಅಂತಿದೆಯಲ್ಲ, ಅಲ್ಲೂ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇದೇ ರೀತಿಯಾದ ಪೇಜ್ ಓಪನ್ ಆಕತಿ. ಇಲ್ಲಿ ಓಪನ್ ಆದ ತಕ್ಷಣ ಇಲ್ಲಿ ಮಾದರಿಯನ್ನು ಕೇಳ್ತತಿ. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಬ್ಯಾಂಕುಗಳ ವೈಸ್ ಏನಾದರೂ ಚೆಕ್ ಮಾಡ್ಕೊಂಡಿದ್ರೆ ಬ್ಯಾಂಕ್ಗಳ ವೈಸು, ಶಾಖೆಗಳ ವೈಸ್ ಚೆಕ್ ಮಾಡ್ಕೊಂಡಿದ್ರೆ ಶಾಖೆಗಳ ವೈಸು, ರೈತರ ಮೂಲಕ ಚೆಕ್ ಮಾಡ್ಕೊಂಡಿದ್ರಂದ್ರೆ ಅಂದ್ರೆ ರೈತರ ಪಟ್ಟಿ ನಿಮ್ಮ ಹಳ್ಳಿಗಳ ಮೂಲಕ ಚೆಕ್ ಮಾಡ್ಕೊಂಡಿದ್ರಂದ್ರೆ ಇಲ್ಲಿ ರೈತ ಅಂತ ಸೆಲೆಕ್ಟ್ ಮಾಡ್ಕೊರಿ. ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನಿಮ್ಮ ಜಿಲ್ಲೆಯನ್ನು ಕೇಳ್ತತಿ. ನಿಮ್ಮ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊರಿ. ನಂತರ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊರಿ. ನಂತರ ಇಲ್ಲಿ ನಿಮ್ಮ ಹೋಬಳಿಯನ್ನು ಕೇಳುತ್ತೆ, ಹೋಬಳಿಯನ್ನು ಸೆಲೆಕ್ಟ್ ಮಾಡ್ಕೊರಿ. ಅನಂತರ ಇಲ್ಲಿ ನಿಮ್ಮ ಗ್ರಾಮವನ್ನು ಕೇಳುತ್ತೆ. ನಿಮ್ಮದು ಯಾವ ಗ್ರಾಮ ಇರುತ್ತಲ್ಲ ಆ ಗ್ರಾಮವನ್ನು ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಕತಿ. ಗ್ರಾಮವನ್ನು ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡ್ಕೊರಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಸ್ವಲ್ಪ ಲೋಡಿಂಗ್ ತೊಗೊಳುತ್ತೆ, ವೇಟ್ ಮಾಡಿ.
ಹಾಂ, ಈಗ ಓಪನ್ ಆಯಿತು. ಇಲ್ಲಿ ನೋಡ್ಬೋದು, ನಿಮ್ಮ ಗ್ರಾಮಗಳ ಹೆಸರು ಆಗಿರ್ಬೋದು, ಗ್ರಾಹಕರ ಹೆಸರು, ಗ್ರಾಹಕರ ಸಾಪೇಕ್ಷ ಹೆಸರು ಅಂದರೆ ಅವರ ತಂದೆ ಅಥವಾ ತಾಯಿ ಹೆಸರಾಗಿರ್ಬೋದು, ಬ್ಯಾಂಕ್ ಹೆಸರು, ಯಾವ ಬ್ಯಾಂಕ್ನಿಂದ ನೀವು ಸಾಲವನ್ನು ಪಡೆದಿದ್ದೀರಿ, ಅದು ಯಾವ ಶಾಖೆ ಮತ್ತು ಸಾಲದ ಸಂಖ್ಯೆ ಅಂದರೆ ನಿಮ್ಮ ಖಾತೆ ಸಂಖ್ಯೆ, ಸಾಲದ ಪ್ರಕಾರ, ಸಾಲದ ಮೊತ್ತ, ಹಸಿರು ಪಟ್ಟಿಯಲ್ಲಿ ಇದೆ ಇಲ್ವಾ. ಇಲ್ಲಿ ಎಸ್ ಅಂತ ಇದ್ದರೆ ಮಾತ್ರ ನಿಮ್ಮ ಸಾಲ ಮನ್ನಾ ಆಗಿರುತ್ತೆ, ನೋ ಅಂತ ಇದ್ದರೆ ಸಾಲ ಮನ್ನಾ ಆಗಿರುವುದಿಲ್ಲ. ಸಾಲ ಮನ್ನಾ ಆಗದೇ ಇರುವುದಕ್ಕೆ ಕಾರಣವನ್ನು ಕೂಡ ಅವರು ತಿಳಿಸಿದ್ದಾರೆ. ಇಲ್ಲಿ ನೋಡ್ಬೋದು, ಹಸಿರು ಪಟ್ಟಿಯಲ್ಲಿ ಇಲ್ಲದಿದ್ದರೆ ಕಾರಣವನ್ನು ಕೂಡ ಅವರು ಹೇಳಿದ್ದಾರೆ. ಮತ್ತು ಸಾಲ ಮನ್ನಾವನ್ನು ವಿತರಿಸಲಾಗಿದೆ ಅಂತಿದೆ. ಇಲ್ಲಿ ಎಸ್ ಅಂತ ಇದ್ದರೆ ನಿಮ್ಮ ಸಾಲ ಮನ್ನಾ ಆಗಿರ್ತೈತಿ, ನೋ ಅಂತ ಇದ್ದರೆ ಸಾಲ ಮನ್ನಾ ಆಗಿರುವುದಿಲ್ಲ. ಪಾವತಿಸಿದ ಮೊತ್ತ ಸಾಲ ಮನ್ನಾ ವಿತರಣೆ ಪೂರ್ಣಗೊಂಡಿದೆ ಅಂತ ಇದೆ. ಅಂದರೆ ಅದೇ ರೀತಿಯಾಗಿ ನಿಮ್ಮ ಪಡಿತರ ಚೀಟಿಯ ಸಂಖ್ಯೆ ಅಂದರೆ ನಿಮ್ಮ ರೇಷನ್ ಕಾರ್ಡಿನ ಸಂಖ್ಯೆಯನ್ನು ಕೂಡ ಇಲ್ಲಿ ತೋರಿಸುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ನಿಮ್ಮ ಹೆಸರುಗಳನ್ನು ನೀವು ನೋಡ್ಕೋಬೋದು, ಚೆಕ್ ಮಾಡ್ಕೋಬೋದು. ಇಲ್ಲಿ ಅನೇಕ ಪೇಜ್ಗಳಿವೆ. ಸುಮಾರು ಆರುನೂರ ಎಂಬತ್ನಾಲ್ಕು ಪೇಜ್ಗಳ ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ ನಮ್ಮ ಹಳ್ಳಿದು. ನಿಮ್ಮದು ಇದೇ ರೀತಿಯಾಗಿ ಚೆಕ್ ಮಾಡ್ಕೋರಿ. ಅದೇ ರೀತಿ ನಿಮ್ಮ ಯಾವ ಬ್ಯಾಂಕಿನಲ್ಲಿ ಸಾಲ ಇದೆ ಎಂಬುದನ್ನು ಕೂಡ ಇಲ್ಲಿ ಚೆಕ್ ಮಾಡ್ಕೋರಿ. ಅನಂತರ ಯಾವ ಶಾಖೆ ಮತ್ತು ಯಾವ ಪ್ರಕಾರದ ಲೋನನ್ನು ಪಡ್ಕೊಂಡಿದ್ದೀರಿ ಅನ್ನೋದನ್ನು ಕೂಡ ಇಲ್ಲಿ ತೋರಿಸುತ್ತೆ. ಎಷ್ಟು ಸಾಲವನ್ನು ಪಡ್ಕೊಂಡಿದ್ದೀರಿ ಅನ್ನೋದನ್ನು ಕೂಡ ಇಲ್ಲಿ ತೋರಿಸುತ್ತೆ. ಹಸಿರು ಪಟ್ಟಿಯಲ್ಲಿ ಅಂದರೆ ನಿಮ್ಮ ಸಾಲ ಮನ್ನಾ ಆಗಿದೆ ಇಲ್ಲ ಎಂಬುದನ್ನು ಕೂಡ ಇಲ್ಲಿ ಇಲ್ಲಿ ಎಸ್ ಅಂತ ಇದ್ದರೆ ಮಾತ್ರ ನಿಮ್ಮ ಸಾಲ ಮನ್ನಾ ಆಗಿರುತ್ತೆ, ನೋ ಅಂತ ಇದ್ದರೆ ಯಾವುದೇ ಕಾರಣಕ್ಕೂ ಸಾಲ ಮನ್ನಾ ಆಗಿರುವುದಿಲ್ಲ. ಮತ್ತು ಅದಕ್ಕೆ ಕಾರಣವನ್ನು ಕೂಡ ಇಲ್ಲಿ ಹೇರ್ತಾರೆ ಅವರು. ಇಲ್ಲಿ ಲೋನ್ ಎಕ್ಸಿಟಿಂಗ್ ಇನ್ ಪೇಸ್ ಅಂತ ಹೇಳಿ, ಆಧಾರ್ ಎಕ್ಸಿಟಿಂಗ್ ಇನ್ ಪೇಸ್ ಅಂತ ಹೇಳಿ, ಹೀಗೆ ಅನೇಕ ಕಾರಣಗಳನ್ನು ಕೂಡ ಅವರು ನೀಡಿರ್ತಾರೆ. ಇಲ್ಲಿ ನೋಡ್ಬೋದು, ration card verification is failed ಅಂತ ಹೇಳಿ ಕಾರಣವನ್ನು ಮತ್ತು ಅದಕ್ಕೆ ಪರಿಣಾ ಅದಕ್ಕೆ ಪರಿಹಾರವನ್ನು ನೀವು ತಿಳ್ಕೊಬೇಕಾಗಿತ್ತಂದ್ರೆ ನಿಮ್ಮ ಹತ್ತಿರದ ಬ್ಯಾಂಕ್ ಶಾಖೆಗೆ ಹೋಗಿ ನೀವು ಮಾಹಿತಿಯನ್ನು ಪಡ್ಕೊಂಡು ನಿಮ್ಮ ಸಾಲ ಮನ್ನಾಕ್ಕಾಗಿ ಮತ್ತೊಮ್ಮೆ ಅರ್ಜಿಯನ್ನು ಕೂಡ ಸಲ್ಲಿಸ್ಬೋದು. ಇದು ರೈತರ ಸಾಲ ಮನ್ನಾ ವರದಿಯ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇದು ಇವತ್ತಿನ ವಿಶೇಷವಾದಂಥ ವಿಡಿಯೋ ಆಗಿರ್ತೈತಿ. ನೀವು ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದು ಎಂಬುದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಅದೇ ರೀತಿಯಾಗಿ ಎರಡನೇ ಆಪ್ಷನಲ್ಲಿ ಕೂಡ ನೀವು ಚೆಕ್ ಮಾಡ್ಕೋಬೋದು. ಇದು ಪ್ರಾಥಮಿಕ ಕೃಷಿ ಸಹಕಾರ ಸಂಘಗಳ ಸಾಲ ಮನ್ನಾ ವರದಿ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ರೈತ ಅಂತ ಸೆಲೆಕ್ಟ್ ಮಾಡ್ಕೊಂಡು ಅದೇ ಸೇಮ್ ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕು, ನಿಮ್ಮ ಹೋಬಳಿ, ಗ್ರಾಮವನ್ನು ಹಾಕಿ ಸಲ್ಲಿಸಿ ಅಂತ ಕೊಟ್ರಂದ್ರೆ ನಿಮ್ಮದು ಯಾವ ಸೊಸೈಟಿಗಳಲ್ಲಿ ಎಷ್ಟು ಸಾಲ ಇದೆ, ಎಷ್ಟು ಸಾಲ ಮನ್ನಾ ಆಗಿದೆ ಎಂಬುದನ್ನು ಕೂಡ ಅಲ್ಲಿ ತೋರಿಸ್ಕೊಡುತ್ತೆ. ಈಗಾಗಲೇ ನಾನು ಹೇಳಿದ ಹಾಗೆ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ರಾಜ್ಯ ಸರ್ಕಾರವು ಕ್ರಮವಾಗಿ ಐವತ್ತು ಸಾವಿರದ ಐವತ್ತು ಸಾವಿರ ಮತ್ತೊಮ್ಮೆ ಒಂದು ಲಕ್ಷ ರೂಪಾಯಿವರೆಗೂ ಕೂಡ ಸಾಲ ಮನ್ನಾವನ್ನು ಮಾಡಲಾಗಿತ್ತು. ಅದರ ಸಂಪೂರ್ಣ ಮಾಹಿತಿಯನ್ನು ಆ ಲಿಸ್ಟಲ್ಲಿ ಕೂಡ ನೀಡಲಾಗಿದೆ, ಯಾವ್ಯಾವ ರೈತ ಬಾಂಧವರದ್ದು ಸಾಲ ಮನ್ನಾ ಆಗಿದೆ ಎಂಬುದನ್ನು. ಒಟ್ಟು ಏಳು ಪಾಯಿಂಟ್ ಆರುನೂರ ಅರವತ್ತೆರಡು ಕೋಟಿ ರೂಪಾಯಿ ಹಣವನ್ನು ರಾಜ್ಯ ಸರ್ಕಾರ ಬಿಡುಗಡೆ ಮಾಡಲಾಗಿತ್ತು. ಇದು ಇವತ್ತಿನ ವಿಶೇಷವಾದಂಥ ಸಾಲ ಮನ್ನಾ ವರದಿ ಪಟ್ಟಿಯನ್ನು ಚೆಕ್ ಮಾಡುವಂಥ ವಿಡಿಯೋ ಆಗಿರ್ತೈತಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ. ಇದ್ರ ಬಗ್ಗೆ ಏನಾದರೂ ಸಂದೇಹಗಳಿದ್ದು ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.